ಕನ್ನಡ ಕಲಾಭಿಮಾನಿಗಳಿಗೆ, ಅನ್ನದಾತರಿಗೆ ನಮಸ್ಕಾರ. ನಾನು ಪರಮೇಶ್ವರ, ಕಲಾಮಾಧ್ಯಮ ಯೂಟ್ಯೂಬ್ ವಾಹಿನಿಯ ನಿರ್ದೇಶಕ, ನೀವು ಬೆಳೆಸಿದ ಹುಡುಗ. ಸ್ನೇಹಿತರೆ, ಇದು ಕಲಾಮಾಧ್ಯಮ ಯೂಟ್ಯೂಬ್ ವಾಹಿನಿಯ ಹತ್ತನೇ ವರ್ಷ. ಈ ಹತ್ತನೇ ವರ್ಷ ನಾವು ಇಲ್ಲಿವರೆಗೂ ಬರೋಕ್ಕೆ ಕಾರಣಕರ್ತರಾದವರು ನಿಮ್ಮಂಥ ಅನ್ನದಾತರು, ಅನ್ನದಾತ ಪ್ರಭುಗಳು. ಯಾಕಂದರೆ ಕನ್ನಡಿಗರ ಬೆಂಬಲ ಇರಲಿಲ್ಲ ಅಂತಂದರೆ ನಾವು ಈ ಹತ್ತು ವರ್ಷಗಳನ್ನು ಪೂರೈಸೋಕ್ಕೆ ಸಾಧ್ಯವೇ ಆಗ್ತಿರಲಿಲ್ಲ. ನಿಮಗೆಲ್ರಿಗೂ ನಾನು ನಮ್ಮ ತಂಡದ ಪರವಾಗಿ ಅನಂತ ಅನಂತ ಧನ್ಯವಾದ, ನಮಸ್ಕಾರ ಹೇಳ್ತೇನೆ, ಆಶೀರ್ವಾದ ಕೂಡ ಕೇಳ್ತೀನಿ ಸ್ನೇಹಿತರೆ. ಕಲಾಮಾಧ್ಯಮ ಯೂಟ್ಯೂಬ್ ವಾಹಿನಿ ಈಗ ಹದಿನೆಂಟು ಲಕ್ಷ ಚಂದಾದಾರರನ್ನು ಹೊಂದಿದೆ, ಮುನ್ನಡೀತಾ ಇದೆ. ನಾವು ಅದರಲ್ಲಿ ಸಂದರ್ಶನಗಳನ್ನು, ಸಾಕ್ಷ್ಯಚಿತ್ರಗಳನ್ನು, ಅಂದರೆ ನಾನ್ ಫಿಕ್ಷನ್ ಅಂತ ಏನು ಕರೀತಾರೆ ಕನ್ನಡದಲ್ಲಿ, ಸೊ ಅದನ್ನು ನಾವು ಮಾಡ್ತಾ ಇದ್ದೇವೆ. ಕನ್ನಡ ಭಾಷೆಗೆ ಸಂಬಂಧಪಟ್ಟ ಹಾಗೆ ಕನ್ನಡದ ಸಾಧಕರು, ಕನ್ನಡದ ಕಲ್ಚರ್, ಲೈಫ್ ಸ್ಟೈಲ್ ಇತ್ಯಾದಿ ಎಲ್ಲ. ಅದು ಒಂದಾಯಿತು ಈ ಕಲಾಮಾಧ್ಯಮ ಚಾನಲ್. ಆದರೆ ಕನ್ನಡದ ಕಿರುಚಿತ್ರಗಳು, ವೆಬ್ ಸೀರೀಸ್ಗಳು, ಧಾರಾವಾಹಿಗಳು ಅಥವಾ ಸಿನಿಮಾಗಳು, ಅಂದರೆ ಫಿಕ್ಷನ್ ಅಂತ ಕರೀತಾರೆ, ಕಥೆಗಳ ಆಧಾರಿತ ಈ ರೀತಿ ಇವುಗಳನ್ನು ಮಾಡಬೇಕು ಮತ್ತು ಇವುಗಳನ್ನು ಪ್ರಸಾರ ಮಾಡೋಕ್ಕೆ, ನಿಮಗೆ ತಲುಪಿಸೋಕೆ ಒಂದು ವೇದಿಕೆ ಮಾಡಬೇಕು ಅಂತ ನಾವು ಕೆಲವು ವರ್ಷಗಳಿಂದ ಅಂದುಕೊಂಡಿದ್ವಿ. ಅದಕ್ಕೀಗ ಕಾಲ ಕೂಡಿ ಬಂದಿದೆ ಅಂತ ಕಾಣುತ್ತೆ. ನಾವು ಈಗ ಕಲಾಮಾಧ್ಯಮ ಸಿನಿಮಾಸ್ ಅಂತ ಹೇಳಿ ಒಂದು ಯೂಟ್ಯೂಬ್ ಚಾನೆಲ್ ಪ್ರಾರಂಭ ಮಾಡ್ತಾ ಇದ್ದೇವೆ. ಇದರಲ್ಲಿ ನಾವು ಈಗಾಗಲೇ ಹೇಳಿದಾಗೆ ಕಿರುಚಿತ್ರಗಳು, ವೆಬ್ ಸೀರೀಸ್, ಸಿನಿಮಾ ಇತ್ಯಾದಿ ಮಾಡೋಕ್ಕೆ ಟ್ರೈ ಮಾಡ್ತೇವೆ. ಜೊತೆಗೆ ಬೇರೆ ಕಂಟೆಂಟ್ ಕ್ರಿಯೇಟರ್ಸ್ ಇದ್ದು ಅವರಿಗೆ ಪ್ರಸಾರ ಮಾಡಲಿಕ್ಕೆ ವೇದಿಕೆಗಾಗಿ ಹುಡುಕಾಟ ನಡೆದಿದ್ರೆ ಕಲಾಮಾಧ್ಯಮವನ್ನು ಸಂಪರ್ಕಿಸಬಹುದು. ನಾವು ಅವರ ಕಂಟೆಂಟ್ಗಳನ್ನು ಪ್ರಸಾರ ಮಾಡ್ತೇವೆ ಅಂತ ಹೇಳ್ತಾ, ಕಲಾಮಾಧ್ಯಮ ಸಿನಿಮಾಸ್ ಇದು ನಿಮ್ಮದೇ ಕೂಸು, ನೀವು ಆಶೀರ್ವದಿಸಿ, ನಿಮ್ಮ ಪ್ರೀತಿ ಎಂದಿನಂತೆ ಇರಲಿ ಅಂತ ಕೇಳ್ಕೊತಾ ಅದೇ ಶ್ರದ್ಧೆ ಪ್ರಾಮಾಣಿಕತೆಯೊಂದಿಗೆ ನಾವು ಕೆಲಸ ಮಾಡ್ತೇವೆ. ಕಲಾಮಾಧ್ಯಮ ಸಿನಿಮಾಸ್ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಒತ್ತಿ, ಪ್ರೀತಿ ಆಶೀರ್ವಾದ ಇರಲಿ. ನಮಸ್ಕಾರ.